ಬದಿಯಡ್ಕದಿಂದ ಪುತ್ತೂರಿಗೆ ಹೋಗುವ ಪೆರ್ಲ ರಸ್ತೆಯಲ್ಲಿ Kadamane ಅಂತ ಹೇಳುವಲ್ಲಿ ಬರ್ತದೆ ಇದು ಈ ಜ್ಯೂಸ್ ಕಾರ್ನರ್. ಬದಿಯಡ್ಕದಿಂದ ಒಂದು 3 ಕಿಲೋಮೀಟರ್ ಬರುವಾಗ ರಸ್ತೆಯ ಎಡಬದಿಯಲ್ಲಿ, ಪೆರ್ಲದಿಂದ ಆದ್ರೆ ಒಂದು 7 ಕಿಲೋಮೀಟರ್ ಬರುವಾಗ ರಸ್ತೆಯ ಬಲಬದಿಯಲ್ಲಿ ಸಿಗ್ತದೆ. ವಿದೇಶದಿಂದ ಕೆಲಸವನ್ನು ಬಿಟ್ಟು ನಮ್ಮ ಊರಲ್ಲಿ ಬಂದು ಜ್ಯೂಸ್ನ ಅಂಗಡಿ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ ಕಾಸರಗೋಡು ಜಿಲ್ಲೆಯಲ್ಲಿ ಇಷ್ಟು ಶುಚಿಯಾದ ಜ್ಯೂಸ್ ಎಲ್ಲಿಯೂ ನಮಗೆ ಸಿಕ್ಕುವುದು ಕಷ್ಟ. ಸರಿಯಾದ ನೀರಿನ ಬಳಕೆ ಮಾಡಿ ಶುಚಿಯಾಗಿ ಅತ್ಯುತ್ತಮವಾದ ಮೆಷಿನರಿ ಉಪಯೋಗಿಸಿಕೊಂಡು ಇಲ್ಲಿ ಜ್ಯೂಸ್ ಕೊಡ್ತಾ ಇದ್ದಾರೆ. ನಿಲ್ಲಿಕ್ಕೂ ಬೇಕಾದಷ್ಟು ಪಾರ್ಕಿಂಗಿಗೆ ಅವಕಾಶ ಇದೆ. ಶುಚಿಯಾದ ಕಬ್ಬಿನ ಜ್ಯೂಸು, ಪೌಷ್ಟಿಕಾಂಶವುಳ್ಳ ಜ್ಯೂಸನ್ನು ಬೇಸಿಗೆ ಕಾಲದಲ್ಲಿ ಖಂಡಿತ ಜನರಿಗೆ ಕುಡಿಬಹುದು. ಇಲ್ಲಿ ಮಳೆಗಾಲದಲ್ಲಿಯೂ ಸಿಗ್ತದೆ, ಬೇಸಿಗೆಯಲ್ಲಿಯೂ ಸಿಗ್ತದೆ. ನಾವು ಅವರ ಹತ್ರ ಒಂದ್ಸರ್ತಿ ಕೇಳುವ ಹೇಗೆ ಉಂಟು ಈಗ ಸ್ಟಾರ್ಟ್ ಮಾಡಿದ ನಂತರ ಅವರಿಗೆ ಅಂತ.
ಹೌದು ಅಂತ ಅದೊಂದು ಫಾರ್ಮ್ ಇತ್ತು.
ಇದು ಇವರದಲ್ಲಿ 40,000 ಜನ ಇದ್ದಾರೆ. ಸ್ಟಾರ್ಟ್ ಮಾಡಿ.
ಇದು.
ಸೈಡಿಗೆ ಬನ್ನಿ, ಸೈಡಿಗೆ. ಕುಡ್ದಾಯ್ತಾ? ಕುಡ್ದಾಯ್ತಲ್ಲ? ಕೊಡ್ತಾರೆ.
ಹಾಗೆ
ಉಪನಯನ ಆಯ್ತಿಲ್ಲ ಅವನಿಗೆ.
ಆಯ್ತಷ್ಟೇ.
ಚೌಳ ಅದು ಮಾಡೋದು.
ರಸ್ತೆ ಬದಿಯಲ್ಲಿರುವಂತಹ ಕಬ್ಬಿನ ಜ್ಯೂಸ್ನ ಅಂಗಡಿಯ ಪಕ್ಕದಲ್ಲಿದ್ದೇವೆ. ಅವರ ಹೆಸರು ಅಣ್ಣ ಮನಮೋಹನ್ ಅಂತೇಳಿ ಅವರ ಹೆಸರು.
ಮನ್ಮೋಹನ್.
ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದವರು ಇದೀಗ ವಿದೇಶದಿಂದ ಕೆಲಸವನ್ನು ಬಿಟ್ಟು ನಮ್ಮ ಊರಲ್ಲಿ ಬಂದು ಜ್ಯೂಸ್ನ ಅಂಗಡಿ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ ಕಾಸರಗೋಡು ಜಿಲ್ಲೆಯಲ್ಲಿ ಇಷ್ಟು ಶುಚಿಯಾದ ಜ್ಯೂಸ್ ಎಲ್ಲಿಯೂ ನಮಗೆ ಸಿಕ್ಕುವುದು ಕಷ್ಟ. ಸರಿಯಾದ ನೀರಿನ ಬಳಕೆ ಮಾಡಿ ಶುಚಿಯಾಗಿ ಅತ್ಯುತ್ತಮವಾದ ಮೆಷಿನರಿ ಉಪಯೋಗಿಸಿಕೊಂಡು ಇಲ್ಲಿ ಜ್ಯೂಸ್ ಕೊಡ್ತಾ ಇದ್ದಾರೆ. ನಿಲ್ಲಿಕ್ಕೂ ಬೇಕಾದಷ್ಟು ಪಾರ್ಕಿಂಗಿಗೆ ಅವಕಾಶ ಇದೆ. ಶುಚಿಯಾದ ಕಬ್ಬಿನ ಜ್ಯೂಸು, ಪೌಷ್ಟಿಕಾಂಶವುಳ್ಳ ಜ್ಯೂಸನ್ನು ಬೇಸಿಗೆ ಕಾಲದಲ್ಲಿ ಖಂಡಿತ ಜನರಿಗೆ ಕುಡಿಬಹುದು. ಇಲ್ಲಿ ಮಳೆಗಾಲದಲ್ಲಿಯೂ ಸಿಗ್ತದೆ, ಬೇಸಿಗೆಯಲ್ಲಿಯೂ ಸಿಗ್ತದೆ. ನಾವು ಅವರ ಹತ್ರ ಒಂದ್ಸರ್ತಿ ಕೇಳುವ ಹೇಗೆ ಉಂಟು ಈಗ ಸ್ಟಾರ್ಟ್ ಮಾಡಿದ ನಂತರ ಅವರಿಗೆ ಎಂತ ಅವರ ಅಭಿಪ್ರಾಯ ಅಂತ. ಮನಮೋಹನಣ್ಣ ಒಂದ್ಸರ್ತಿ ಬನ್ನಿ.
ಎಷ್ಟು ಸಮಯ ಆಯಿತು ಶುರು ಮಾಡಿ ನೀವು?
ಇದು 2 ವರ್ಷ ಆಯ್ತು.
2 ವರ್ಷ.
ಹೌದು.
ಹೇಗೆ ರೆಸ್ಪಾನ್ಸ್ ಹೇಗೆ ಉಂಟು?
ನಮ್ಮ ಮನೆ ಇಲ್ಲಿ ಬರೋರಿಗೆ ಜ್ಯೂಸ್ ಸಾಧಾರಣ ನಾರ್ಮಲ್ ಇದರಲ್ಲಿ ಸಿಗ್ತದೆ. ಅವ್ರು ಹೇಳ್ತಾರೆ ಸ್ವಲ್ಪ ಜ್ಯೂಸ್ ಒಳ್ಳೇದುಂಟು, ಕ್ಲೀನ್ ಉಂಟು, ಇದೇ ಬೇಕಾದಲ್ಲ ಮೇನ್.
ಹ್ಮ್ ಹ್ಮ್ ಹೌದು. ಹ್ಮ್.
ಹಾಗೆ 2 ವರ್ಷ ಆಯ್ತು ಶುರು ಮಾಡಿ.
ಸಾಮಾನ್ಯ ದಿವಸಕ್ಕೆ ನಿಮಗೆ ಎಷ್ಟು ಅಂದಾಜು ವರಮಾನ ಇದೆ ಇದರಲ್ಲಿ?
ಇದರಲ್ಲಿ ಒಂದು ಒಂದು
ಸರಾಸರಿಯಾಗಿ ಹೇಳುದಿದ್ರೆ?
ಬೇಸಿಗೆಯಲ್ಲಿ ಈ ಸೆಕೆ ಸಮಯದಲ್ಲಿ ಒಂದು 1,500 ಮೇಲೆ ಹೋಗ್ತದೆ.
ಹ್ಮ್ ಮೇಲೆ ಹೋಗ್ತದೆ.
ಹೌದು.
ನನಗೊಬ್ರು ಹೇಳಿದ್ರು ಇಲ್ಲಿ ಚೆನ್ನಾಗಿದೆ, ಕ್ಲೀನಿಂಗ್ ಇದೆ ಅಂತ.
ಹೌದು.
ಇದಕ್ಕೆ ನೀವು ಉಪಯೋಗಿಸುವ ನೀರು ಯಾವುದು?
ನೀರು ಅಂದ್ರೆ
ಇಲ್ಲಿ ಪಕ್ಕದಲ್ಲಿ ಇರುವುದು ನಿಮ್ಮ ಮನೆ.
ಹೌದು
ಮನೆಗೆ ಉಪಯೋಗಿಸುವ ನೀರನ್ನೇ ನಿಮ್ಮ ಇಲ್ಲಿಗೆ ಉಪಯೋಗಿಸುವಂತಹದ್ದು ಅಂತ ಹೇಳುದಕ್ಕೆ
ಹೌದು ಉಪಯೋಗಿಸಿ. ಹೌದು ಹೌದು, ನಾವು ಪೈಪಲ್ಲೇ ನಾವು ತಗೊಂಡ್ ಬರೋದು ಎಲ್ಲ ಎಲ್ಲ
ಇಲ್ಲಿ ಪೈಪಲ್ಲಿ ನೀರು ಬರ್ತದೆ. ಇಲ್ಲಿ ಎಲ್ಲ ಕಡೆ ಹಾಗೆ ಬಾಲ್ದಿಯಲ್ಲಿ ತರೋದಲ್ಲ, ಪೈಪಲ್ಲೇ ಬರ್ತದೆ ನೀರು.
ಎಲ್ಲ ಹತ್ತಿರದ ಮನೆ.
ಇದೇ ಹತ್ತಿರದ ಮನೆ.
ಟ್ಯಾಂಕಿಂದ ಈಸಿಯಾಗಿ ನೀರು ಬರ್ತದೆ ಇಲ್ಲಿ, ಶುಚಿಯಾಗಿ ತೊಳಿಲಿಕ್ಕೆಲ್ಲ.
ಹೌದು,
ಈ ಐಡಿಯಾ ಹೇಗೆ ಬಂತು ನಿಮಗೆ, ಇದು ಆಗಬಹುದು ಅಂತ? ಎಲ್ಲ ಫಾರಿನ್ನಿಂದ ಬಂದವರು, ವಿದೇಶದಿಂದ ಬಂದವರೆಲ್ಲ ಒಂದಷ್ಟು ದುಡ್ಡು ಮಾಡಿರ್ತಾರೆ, ಅದನ್ನು ಎಲ್ಲೇ ಒಂದು ಕಡೆಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಆ ತರದಲ್ಲಿ ಅವರು ದೊಡ್ಡ ಬಿಸ್ನೆಸ್ಗೆಲ್ಲ ಹೊರಡ್ತಾರೆ. ಆದ್ರೆ ನೀವು ವಿದೇಶದಲ್ಲಿದ್ದವರು ಇಲ್ಲಿಗೆ ಬಂದು ಈ ಮರದ ಪಕ್ಕದಲ್ಲಿ ಇಲ್ಲಿ ಈ ಒಂದು ಒಳ್ಳೆ ವಾತಾವರಣ ಇದೆ, ಕೂಲ್ ಇದೆ, ಇದರಲ್ಲಿ ನಿಮಗೆ ಹೀಗೆ ಮಾಡಿದ್ರೆ ಆಗ್ಬೋದು.
ವಾತಾವರಣ. ಹೌದು,
ಇದು ಯಾಕೆಂದ್ರೆ ಇದು ಬಸ್ ಸ್ಟಾಪ್ ಅಲ್ಲ, ಇಲ್ಲಿ ಟರ್ನ್ ಬೇರೆ ಇದೆ.
ಅಲ್ಲ
ಇಷ್ಟೆಲ್ಲ ಆಗುವಾಗ ಇಲ್ಲಿ ನಿಲ್ಲಿಸಿ ಅವರನ್ನ, ಗ್ರಾಹಕರನ್ನ ನೀವು ಸೆಳೆದು ಗ್ರಾಹಕರ ತೃಪ್ತಿಪಡಿಸಿ ನೀವು ಇಷ್ಟು ಒಳ್ಳೆ ಸರ್ವಿಸ್ ಕೊಡಬಹುದು ಹೇಳುವಂತದ್ದು.
ಹೌದು. ಅಂದ್ರೆ ಅದೇ ನಾನು ಆಗಲೇ ಹೇಳಿದಲ್ಲ, ಅಂದ್ರೆ ಒಂದು ನೀರು, ಮತ್ತೆ ನಾವು ಕ್ಲೀನು, ಬರೋರು ನೋಡ್ತಾರೆ, ಇದೆರಡು ನೋಡ್ತಾರೆ, ಕ್ಲೀನ್ ಇದೆ ಅಂತ ನೋಡ್ತಾರೆ. ಮತ್ತೆ ನಾವು ಕೊಡುವ ಜ್ಯೂಸು ಈಗ ಸರಿಯಾಗಿ 2-3 ದಿವಸ ಹಿಂದೆ ಕಾಸರಗೋಡಿಂದ ಸಹ ಬಂದಿದ್ದಾರೆ ಕುಡಿಲಿಕ್ಕೆ. ಹೆಂಗ ಹುಡುಗರು, ಅದು ಸಹ ಹುಡುಗರು, ಅದು ಗೊತ್ತಿಲ್ಲ, ಅವ್ರು ಹೇಳ್ತಾರೆ 2-3 ಸಲ ಆಯ್ತು ಕುಡಿಯೋದು, ಇಲ್ಲೇ ಇಲ್ಲೇ ಬೆಸ್ಟ್ ಅಂತ.
ಹುಡುಗರು ಈ ಕೊಡಿ ಅಮ್ಮ, ಒಳ್ಳೇದಿದೆ.
ಹಾಗೆ
ಅದೇ ನಾನು ಅದನ್ನು ಕೇಳಿ ತಿಳ್ಕೊಂಡೆ, ಇವರ ಹತ್ತಿರ ಕೇಳಿ ತಿಳ್ಕೊಂಡೆ, ಇವರು ಹೇಳಿದ್ರು. ಹಾಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇವತ್ತು ಒಂದು ಪಿಕ್ನಿಕ್ಕಿಗೆ ಹೋದರು, ಎಲ್ಲ ಚಿಕ್ಕ ಮಕ್ಕಳು, LKG UKG ಮಕ್ಕಳು.
ಹೌದು.
ಹಾಗೆ ಅವರಿಗೊಂದು ಕೊಡಿಸುವ ಅಂತ ಆಯ್ತು ಈ ತರದಲ್ಲಿ. ಹಾಗೆ ಬಂದಿದೆ, ತುಂಬಾ ಖುಷಿ ಪಟ್ರು ಮಕ್ಕಳು ಕೂಡ. ನಮ್ಮ ಸ್ಟಾಫ್ ಕೂಡ ಹೇಳಿದ್ರು ಒಳ್ಳೇದಿದೆ, ಒಳ್ಳೆ ಟೇಸ್ಟಿ ಆಗಿದೆ. ನೀವು ಏನಾದ್ರೂ ಇದಕ್ಕೆ ಹೊಸ ಏನಾದ್ರೂ ಇನ್ನೊಂದಾದ್ರು
ಇಲ್ಲ, ಇದು ನ್ಯಾಚುರಲ್, ನಾರ್ಮಲ್.
ನಾರ್ಮಲ್.
ಹೌದು, ನ್ಯಾಚುರಲ್. ಇದರಲ್ಲಿ ಯಾವುದು
ನ್ಯಾಚುರಲ್ ಆಗಿ.
ಇಲ್ಲದವರಿಗೆ ಶುಂಠಿ ಹಾಕ್ತೇವೆ,
ಕೆಮಿಕಲ್ ಇಲ್ಲ,
ಹಾ ಹಾ ಹಾ
ನಿಂಬೆ ಹುಳಿ.
ಮತ್ತೆ ಐಸ್ ಹಾಕ್ಲಿಲ್ಲ ಈಗ ಯಾವುದು ಇಲ್ಲ.
ಲಿಂಬೆ ಐಸು ಇಲ್ಲ, ಲಿಂಬೆ ಶುಂಠಿ ಹೀಗಿರುವುದನ್ನೇ ಹಾಕಿಕೊಂಡು
ಐಸ್ ಬೇಕಾದವರಿಗೆ ಹಾಕ್ತೇವೆ, ಇಲ್ಲ ನಾರ್ಮಲ್ ಬೇಕಾದವರಿಗೆ
ನಾರ್ಮಲ್ ಆಗಿ ಕೊಡು.
ಮುಖ್ಯವಾಗಿ ನೋಡಿ ಸರ್, ಈಗ ಪೇಟೆಗಳಲ್ಲಿ ಈ ನೀರಿನ ಅಭಾವ ಇತ್ತು.
ಹೌದು ಹೌದು
ಈ ನೀರಿನ ಅಭಾವ ಇದ್ದಲ್ಲಿ ಈಗ ರೋಡ್ ಸೈಡ್ ಕೂಡ ಕೆಲವು ಕಡೆ ಜ್ಯೂಸ್ ಸಿಗ್ತದೆ.
ಹೌದು.
ಅಂದ್ರೆ ಒಂದು ಬಕೆಟ್ ಅಲ್ಲಿ ನೀರಿಟ್ಟುಕೊಂಡಿರ್ತದೆ, ಅದು ನಾವು ಹೇಳ್ಬಾರ್ದು.
ನಾನು ಗಮನಿಸಿದೆ ಈಗ ಇವರು
ಇಲ್ಲಿ ನೀರನ್ನು ಗ್ಲಾಸಿಗೆ ಹಾಕಿ ತೆಗೆದು ತೊಳೆದು ಪುನಃ ಮತ್ತೊಂದು ಗ್ಲಾಸ್, ಅಂದ್ರೆ ಹೊಸ ನೀರಲ್ಲಿ ತೊಳಿತಾರೆ.
ಹೌದು, ಪ್ರತಿ ಗ್ಲಾಸನ್ನು ಹೊಸ ನೀರಿನಲ್ಲಿಯೇ ತೊಳಿತಾ ಇದ್ದಾರೆ, ಗಮನಿಸಿದೆ ನಾನು.
ಯಾಕೆಂದ್ರೆ ಒಳ್ಳೆ, ನಾವು ಮುಖ್ಯವಾಗಿ ಇಲ್ಲಿ ನಾವು ಆಕರ್ಷಣೆ ಪಟ್ಟದ್ದು ಅದನ್ನೇ.
ಹೌದು
ಮತ್ತೆ ಜ್ಯೂಸ್ ಎಲ್ಲ ಕಬ್ಬು ಒಂದೇ ಒಂದೇ ದಿಕ್ಕಿಂದ
ಹೌದು
ಹೌದು.
ಬರ್ತದೆ.
ಹೌದು.
ಆದ್ರೆ ಇದು ಶುಚಿತ್ವಕ್ಕೆ ಬೇಕಾಗಿ ನಾವು ಈ ರೋಗ ಹರಡುವುದೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು.
ಮತ್ತೆ ಕಬ್ಬಿನಲ್ಲಿ ಅಂದ್ರೆ ಇಷ್ಟು ಕ್ಲೀನಲ್ಲಿ ಅದರದ್ದು ಸ್ಕಿನ್ ತೆಗಿಬೇಕು,
ಹಾ ಹಾ
ಸಿಪ್ಪೆ ತೆಗೆಯುವಾಗ ಕ್ಲೀನ್ ಆಗಿ ತೆಗೆದ್ರೆ ಹಾಲು ಹಾಲಿನಂತೆ ಬರ್ತದೆ, ಶುದ್ಧವಾಗಿ ಬರ್ತದೆ.
ಸ್ಕಿನ್ ಜಸ್ಟ್ ಇದು ನೋಡಿ, ಇಷ್ಟು ಕ್ಲೀನಲ್ಲಿ ತೆಗಿಬೇಕು.
ಹಾಲು ಕ್ಲೀನ್ ಆಗಿ ಕೆರಸಿ ತೆಗೆದು ಅದರ ಬೇರು ಮಣ್ಣು ಎಲ್ಲ ತೆಗೆದು ಅತ್ಯಂತ ನೀಟಾಗಿ ಮಾಡಿದ್ರೆ ಮಾತ್ರ ನಮಗೆ ಅದು ಹೈಜಿನಿಕ್ ಆಗಿ ಸಿಕ್ಬೋದು ಅಷ್ಟೇ.
ಹಾ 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 ಸಿಗ್ಬೋದಷ್ಟೆ.
ಇಲ್ಲದಿದ್ರೆ ನಾವೀಗ ನೋಡಿ ಪೇಟೆಗಳಲ್ಲೆಲ್ಲ ಸರಿಯಾಗಿ ತೊಳೆಯದಿದ್ರೆ ಬಹುಶಃ ಸಂಜೆ ಆಗುವಾಗ ಒಳಗೆ ಇಲ್ಲಿ ಎಂತ ಹೇಗೆ ತೊಳಿತಾರೆ ಅಂತ ಯಾರು ತೋರಿಸುದಿಲ್ಲ ಅದನ್ನು.
ಹೌದು ಹೌದು
ಇಲ್ಲಿ ನಮಗೆ ಎಲ್ಲರೂ ಎದುರೇ ಗ್ಲಾಸ್ ತೊಳಿತಾರೆ, ಬೇಕಾದ್ರೆ ಪುನಃ ನಮಿಗೂ ತೊಳಿಬಹುದು, ನೀರು ಪೈಪಲ್ಲಿ ಬರ್ತದೆ.
ಹೌದು ಹೌದು.
ಅನುಕೂಲಕರ ವಾತಾವರಣ ಉಂಟು ಅಂತ. ಮತ್ತೆ ಮರದ ನೆರಳು, ನಿಲ್ಲಿಸಲಿಕ್ಕೆ ಬೇಕಾದಷ್ಟು ಜಾಗ ಇದೆ, ಒತ್ತಡ ಅಂತ ಇಲ್ಲ.
ಮತ್ತೆ ಇವತ್ತು ಸ್ಕಿನ್ ಇವತ್ತು ಮಾಡುವ ಈ ಕಬ್ಬು
ಹಾಗೆ
ಹಾ
ನಿನ್ನೆಯಿಂದಲೇ ಸ್ಕಿನ್ ತೆಗೆದಿಡ್ಬೇಕು.
ಹಾ ಹಾ.
ಹಾಗಿದ್ದ ಹಾಲಂದ್ರೆ ಅಷ್ಟು ಕೈಯಲ್ಲಿ ತಗೊಂಡು ಹೋಗ್ತದೆ,
ಹಾಲು ಸ್ವಲ್ಪ ದಪ್ಪ ಬರ್ತದೆ,
ಓಹೋ, ಅಷ್ಟು
ದಪ್ಪ ಬರ್ತದೆ.
ಅಷ್ಟು ದಪ್ಪ ಬರ್ತದೆ.
ಹಾಲು ದಪ್ಪ ಬರ್ತದಾ?
ಹೌದೌದು.
ಮೊದಲಿಂದಲೇ ಕ್ಲೀನ್ ಮಾಡಿಟ್ರೆ ಹಾಲು ದಪ್ಪ ಸಿಗ್ತದೆ.
ಹಾ.
ಅವತ್ತು ಅವತ್ತು ಮಾಡಿದ್ರೆ ತೆಳ್ಳಗಾಗಿರ್ತದೆ.
ಓ, ಹಾಗೆ ಇಷ್ಟು ದಪ್ಪ ಹಾಲು.
ಒಳ್ಳೆ ಈಗ ನಾವು ಗ್ಲಾಸಲ್ಲಿ ಹೋಯ್ದ್ವಲ್ಲ, ಆ ಒಂದು ಬೆಲ್ಲದ ಕಲರ್ ಬರೋದಿಲ್ಲ, ಒಳ್ಳೆ ಬಿಳಿ ಬಿಳಿಯಾಗಿ ಚೆನ್ನಾಗಿ ಬರ್ತದೆ.
ಅದೇ ಅದೇ.
ಇದರಲ್ಲೇ ಟೇಸ್ಟ್ ಬರ್ತದೆ.
ಆಗ್ಲಿ, ಒಳ್ಳೆ ಖುಷಿ ಇದೆ. ಒಂದು ಒಳ್ಳೆ ಸೋಷಿಯಲ್ ಸರ್ವಿಸ್ ಕೂಡ, ಎಲ್ಲರಿಗೂ ಒಳ್ಳೆಯದನ್ನು ಕೊಡುವಂಥದ್ದು, ಅದು ತುಂಬಾ ಮೆಚ್ಚಬೇಕಾದ
ರೇಟ್ ಕೂಡ ಹಾಗೆ ದೊಡ್ಡ ಮಟ್ಟಿಗೆ ಅಂತ ರೇಟ್ ಜಾಸ್ತಿ ಅಂತ ಇಲ್ಲ. ಪೇಟೆಯಲ್ಲೆಲ್ಲ ನಮಗೆಲ್ಲ ಸಿಕ್ಕುವಾಗೆ 25 ರುಪೀಸಿಗೆ ಇಲ್ಲಿಯೂ ಸಿಕ್ಕುದು.
ಸಿಗುವಂಥದ್ದು.
ಒಟ್ಟಿಗೆ ಹೈಜಿನಿಕ್ ಆಗಿ ಕೂಡ ಸಿಗ್ತದೆ.
ಹೌದು,
ಆಗ ರಸ್ತೆಯಲ್ಲಿ ಹೋಗುವವರಿಗೆ ಸದುಪಯೋಗ ಪಡಿಸಿಕೊಳ್ಬಹುದು, ಆ ಧೈರ್ಯದಲ್ಲಿ ಕುಡಿಬಹುದು.
ಧೈರ್ಯದಲ್ಲಿ ಕುಡಿಬೋದು. ಹೌದು ಹೌದು
ಈಗ ನಮ್ಗೆ ನಾಳೆ ಕುಡ್ದು ಈಗಿನ ಕಾಲದಲ್ಲಿ ಎಲ್ಲ ರೋಗ ಹಬ್ಬುದೆಲ್ಲ ಜಾಸ್ತಿ, ಮತ್ತೆ ಪೇಟೆಯಲ್ಲಿ ಎಲ್ಲ ನಿಲ್ಲಿಸ್ಲಿಕ್ಕೂ ಜಾಗ ಇರುವುದಿಲ್ಲ.
ಹೌದು ಹೌದು.
ಅಂಥದ್ರಲ್ಲಿ ಸ್ವಲ್ಪ ಕ್ರೌಡ್ ಕಡಿಮೆ, ಒಳ್ಳೇದಾಗ್ತದೆ.
ಖುಷಿ ಆಯ್ತು. ಹಾಗೆ ಹಾಗೆ ನಾ ಮುಂದೆ ಹೋಗ್ತೇನೆ.
ಬದಿಯಡ್ಕದಿಂದ ಪುತ್ತೂರಿಗೆ ಹೋಗುವ ಪೆರ್ಲ ರಸ್ತೆಯಲ್ಲಿ Kadamane ಅಂತ ಹೇಳುವಲ್ಲಿ ಬರ್ತದೆ ಇದು, ಈ ಜ್ಯೂಸ್ ಕಾರ್ನರ್. ಬದಿಯಡ್ಕದಿಂದ ಒಂದು 3 ಕಿಲೋಮೀಟರ್ ಬರುವಾಗ ರಸ್ತೆಯ ಎಡಬದಿಯಲ್ಲಿ, ಪೆರ್ಲದಿಂದ ಆದ್ರೆ ಒಂದು 7 ಕಿಲೋಮೀಟರ್ ಬರುವಾಗ ರಸ್ತೆಯ ಬಲಬದಿಯಲ್ಲಿ ಸಿಗ್ತದೆ. ಗ್ರಾಹಕರಿಗೆ ಇದರ ಸದುಪಯೋಗ ಖಂಡಿತ ಪಡಿಸಬಹುದು ಅಂತ ನಮ್ಮ ಒಂದು ಅಭಿಪ್ರಾಯ ಅಷ್ಟೇ.
ಹೌದು ಅಂತ ಅದೊಂದು ಫಾರ್ಮ್ ಇತ್ತು.
ಇದು ಈ ವಾರದಲ್ಲಿ 40,000 ಜನ ಇದ್ದಾರೆ.